ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Kittur Karnataka digital media. PSI ಅಮಾನತ್ತಿಗೆ ಆಗ್ರಹಿಸಿ ಹಿಂದೂ ಮುಖಂಡ ರಾಜು ಖಾನಪ್ಪನವರ್ ನೇತೃತ್ವದಲ್ಲಿ ಪ್ರತಿಭಟನೆ. ಹಿಂದೂ ವಿರೋಧ ಮನಸ್ಥಿತಿಯ ಪಿಎಸ್ಐ ಈರಪ್ಪ ರಿತ್ತಿ ವಿರುದ್ಧ ಕ್ರಮಕ್ಕೆ ಆಗ್ರಹ. ಗದಗ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಶಿವರಾಮಕೃಷ್ಣ ಸೇವಾ ಟ್ರಸ್ಟ್ ವತಿಯಿಂದ ಧರಣಿ. ಪಿಎಸ್ಐ ರಿತ್ತಿಯವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ. ಶಿರಹಟ್ಟಿ ಪಿಎಸ್ಐ ಈರಪ್ಪ ರಿತ್ತಿ ಅಮಾನತ್ತಿಗೆ ಆಗ್ರಹಿಸಿ ಹೋರಾಟ. ಸೋಮಣ್ಣ ಲಮಾಣಿ ಎಂಬುವವರಿಗೆ ಅರೆಬೆತ್ತಲೊಳಗಿಸಿ ಹಲ್ಲೆ ಮಾಡಿರುವ ಆರೋಪ. ಜೂಜು ಆಡುವ ಆರೋಪ ಹೊರಿಸಿ ಹಲ್ಲೆ ಮಾಡಿರುವ ಪಿಎಸ್ಐ ರಿತ್ತಿ. ದೇವಿಹಾಳ್ ತಾಂಡದಿಂದ ಸೋಮಣ್ಣನ ಕರೆತಂದಿದ್ದ ಪಿಎಸ್ಐ. ಸೋಮಣ್ಣ ಲಮಾಣಿಗೆ ಮನಸೋ ಇಚ್ಛೆ ಹಲ್ಲೆ ಮಾಡಿರುವ ಆರೋಪ. ಪಿಎಸ್ಐ ಅಮಾನತ್ತಿಗೆ ಶಿರಹಟ್ಟಿ ಶಾಸಕ ಚಂದ್ರು ಲಮಾಣಿ ಅವರಿಂದಲೂ ಒತ್ತಡ.
भारत माता की जय। बोलो भारत माता की जय। ನಿರಂತರ ಹಿಂದೂಗಳ ಮೇಲೆ ಹಲ್ಲೆ ಮಾಡುತ್ತಿರುವ ಪಿಎಸ್ಐ ಈರಣ್ಣ ರಿತ್ತಿ ಅವರಿಗೆ, ಶಿರಹಟ್ಟಿ ಪಿಎಸ್ಐ ಈರಣ್ಣ ರಿತ್ತಿ ಅವರಿಗೆ, ಮಾತಾ ಕಿ ಭ್ರಷ್ಟ ಪಿಎಸ್ಐ ಈರಣ್ಣ ರಿತ್ತಿ ಅವರಿಗೆ, ಭ್ರಷ್ಟ ಪಿಎಸ್ಐ ಈರಣ್ಣ ರಿತ್ತಿ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ.
ಹಲ್ಲೆ ಮಾಡುತ್ತಿರುವ ಪಿಎಸ್ಐ ಈರಣ್ಣ ರಿತ್ತಿಯವರ ಅಮಾನತು ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಬೋಲೋ ಭಾರತ್ ಮಾತಾ ಕಿ. ನಿರಂತರವಾಗಿ ಅಮಾಯಕರ ಮೇಲೆ ಹಲ್ಲೆ ಮಾಡುತ್ತಿರುವ ಈರಣ್ಣ ರಿತ್ತಿಯವರ ಅಮಾನತು ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಶಿರಹಟ್ಟಿ ಪಿಎಸ್ಐ ಈರಣ್ಣ ರಿತ್ತಿಯವರ ಅಮಾನತು ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ನಿರಂತರವಾಗಿ ಅಮಾಯಕರ ಮೇಲೆ ಹಲ್ಲೆ ಮಾಡುತ್ತಿರುವ ಪಿಎಸ್ಐ ಈರಣ್ಣ ರಿತ್ತಿಯವರ ಅಮಾನತು ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ಪೊಲೀಸ್ ಅಧಿಕಾರಿ ಈರಣ್ಣ ರಿತ್ತಿ ಅವರಿಗೆ,
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಪೊಲೀಸ್ ಅಧಿಕಾರಿ ಈರಣ್ಣ ರಿತ್ತಿ ಅವರಿಗೆ ನಿರಂತರವಾಗಿ ನಿರಂತರವಾಗಿ ಹಿಂದೂಗಳ ಮೇಲೆ ಹಲ್ಲೆ ಮಾಡುತ್ತಿರುವ ಈರಣ್ಣ ರಿತ್ತಿಯವರ ಅಮಾನತು ಆಗಲೇಬೇಕು.
ಧಿಕ್ಕಾರ, ಧಿಕ್ಕಾರ. ಆಗಲೇಬೇಕು. ಆಗಲೇಬೇಕು, ಆಗಲೇಬೇಕು.
ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ಗದಗ ಜಿಲ್ಲಾ ಪೊಲೀಸ್ ಇಲಾಖೆಗೆ ಕಪ್ಪು ಚುಕ್ಕಿಯಾಗಿರುವ ಈರಣ್ಣ ರಿತ್ತಿಯವರ ಅಮಾನತು ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಬೋಲೋ ಭಾರತ್ ಮಾತಾ ಕಿ. ಗದಗ ಜಿಲ್ಲಾ ಪೊಲೀಸ್ ಇಲಾಖೆಗೆ ಕಪ್ಪು ಚುಕ್ಕಿಯಾಗಿರುವ ಈರಣ್ಣ ರಿತ್ತಿಯವರ ಅಮಾನತು ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಬೋಲೋ ಭಾರತ್
ಭಾರತ್ ಮಾತಾ ಕಿ. ಶಿವರಾಮಕೃಷ್ಣ ಸೇವಾ ಸಂಸ್ಥೆ ಹೋರಾಟಕ್ಕೆ, ಶಿವರಾಮಕೃಷ್ಣ ಸೇವಾ ಸಂಸ್ಥೆ ಹೋರಾಟಕ್ಕೆ. ನಿರಂತರ ಹಿಂದೂಗಳ ಮೇಲೆ ಹಲ್ಲೆ ಮಾಡುತ್ತಿರುವ ಈರಣ್ಣ ರಿತ್ತಿಯವರ ವರ್ಗಾವಣೆ, ಈರಣ್ಣ ರಿತ್ತಿಯವರ ವರ್ಗಾವಣೆ. ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ.
ಶಿರಹಟ್ಟಿ ಪಿಎಸ್ಐ ಈರಣ್ಣ ರಿತ್ತಿಯವರ ಅಮಾನತು ಆಗಲೇಬೇಕು.
ಶಿರಹಟ್ಟಿ ಪಿಎಸ್ಐ ಈರಣ್ಣ ರಿತ್ತಿಯವರ ಅಮಾನತು ಆಗಲೇಬೇಕು. ಗದಗ ಜಿಲ್ಲಾ ಪೊಲೀಸ್ ಇಲಾಖೆಗೆ ಕಪ್ಪು ಚುಕ್ಕೆಯಾಗಿರುವ ಈರಣ್ಣ ರಿತ್ತಿಯವರ ಅಮಾನತು ಆಗಲೇಬೇಕು. ಗದಗ ಜಿಲ್ಲಾ ಪೊಲೀಸ್ ಇಲಾಖೆಗೆ ಕಪ್ಪು ಚುಕ್ಕೆಯಾಗಿರುವ ಈರಣ್ಣ ರಿತ್ತಿಯವರ ಅಮಾನತು ಆಗಲೇಬೇಕು. ನಿರಂತರವಾಗಿ ಅಮಾಯಕರ ಮೇಲೆ ಹಲ್ಲೆ ಮಾಡುತ್ತಿರುವ ಈರಣ್ಣ ರಿತ್ತಿಯವರ ಅಮಾನತು ಆಗಲೇಬೇಕು.
ಅವರು ಈ ಹಿಂದೆ ನೌಕರಿ ಮಾಡಿದ್ರು. ಮಾಡೋ ಸಂದರ್ಭದೊಳಗೆ ಅಲ್ಲಿ ಜನರಿಗೆ ಹೊಡೆದು ಅಲ್ಲಿಂದ ಲಕ್ಷ್ಮೇಶ್ವರಕ್ಕೆ ಬಂದರು. ಲಕ್ಷ್ಮೇಶ್ವರದೊಳಗೆ ಗೋಸಾವಿ ಸಮಾಜದವರು ಒಂದು ದುರ್ಗಾದೇವಿ ಮೆರವಣಿಗೆ ಮಾಡುವ ಹೊತ್ನ್ಯಾಗ ಅವರು ಟಾರ್ಗೆಟ್ ಮಾಡಿಕೊಂಡು ಅಲ್ಲೇ ಮುಸ್ಲಿಮ್ರಿಗೆ ಅವ್ರ ಜಗಳ ಆಗಿದ್ದು ಸತ್ಯ. ಜಗಳ ಆಗೈತೆ ಅಂದಾಗ ಅವ್ರು ಸಹಜವಾಗಿ ಕಂಪ್ಲೇಂಟ್ ಕೊಡೋಕೆ ನಾವು ಸ್ಟೇಷನ್ಗೆ ಹೋಗ್ಬೇಕು. ಅವ್ರು ಆ ಪ್ರಕಾರ ಹೋಗ್ಯಾರ. ಸ್ಟೇಷನ್ಗೆ ಹೋದ್ರೆ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಓಡಾಡಿಸಿ ಜೀಪ್ ಬೆನ್ನತ್ತಿ ಬೈಕ್ ಮೇಲೆ ಹತ್ತಿ ಓಡಾಡಿಸಿ ಹೊಡೆದು ಅವ್ರಿಗೆ ರಗಳಿ ಮಾಡಿದ್ದಕ್ಕೆ ಹೋದ ವರ್ಷ ನಾವು ಯಾರೂ ಕೂಡ ದೀಪಾವಳಿ ಮಾಡಿಲ್ಲ. ದೀಪಾವಳಿ ಅವರು ವಿರುದ್ಧ ಪ್ರತಿಭಟನೆ ಮಾಡಿ ಅವ್ರಿಗೆಲ್ಲ ಸಾಬೀತಾಗಿ ಅವ್ರು ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿ ಬೆಳಗಾವಿ ಕಳಿಸಿದ್ರು. ಮತ್ತೆ ಅವ್ರು ಶಿರಟ್ಟಿಗೆ ಬಂದು 10ನೇ ತಾರೀಕಿಗೆ ಅಲ್ಲೇನೋ ಇಸ್ಪೆಟ್ ಆಡಕ್ಕೆ ಕುಂತಿದ್ರು, ಅವ್ರು ಹಿಡ್ದಾರ ಅಂತ ಕೇಳಿದ್ರು. ಅವ್ರು ಇಸ್ಪೆಟ್ ಆಡಕ್ಕೆ ಕುಂತಿದ್ದು ಅಪರಾಧ ಇಲ್ಲ ಅಂತ ನಾವು ಅನ್ನಂಗಿಲ್ಲ. ಅವ್ರನ್ನ ಹಿಡಿದು ಬೇರೆ ಸ್ಥಳಕ್ಕೆ ಕರ್ಕೊಂಡು ಬಂದು, ಹಿಡಿದ ಸ್ಥಳ ಬಿಟ್ಟು ಬೇರೆ ಸ್ಥಳಕ್ಕೆ ಕರ್ಕೊಂಡ್ಬಂದು ಅವಂಗ ಜನನಾಂಗಕ್ಕೆ ಒದ್ದು ಮೂತ್ರ ಬರ್ಲಾರ್ದಂಗೆ ಮಾಡಿಕೊಂಡು ಅವ ಪಾಪ ಹೆದರಿ ದವಾಖಾನೆಗೆ ಸತ್ಯಕ್ಕೆ ಹೋಗಲಾರ್ದನ ಕೊನೆಗೆ ಮೊನ್ನೆ ಬಾಲಾಜಿ ದವಾಖಾನೆಗೆ ಹೋದಾಗ ಗೊತ್ತಾಗಿ ಡಾಕ್ಟರ್ಗೆ ಇವಂಗೆ ಹಿಂಗೆ ಹೊಡೆದಾರ ಅಂತೇಳಿ. ಅವಾಗ ಡಾಕ್ಟರ್ ಇಲ್ಲ, ಇದು MLC ಆಗತ್ತಪ್ಪ, ನಾವು ಮಾಡಕ್ಕೆ ಬರಂಗಿಲ್ಲ ಅಂದ ನಂತರ ಪಾಪ ಕಂಪ್ಲೇಂಟ್ ಕೊಟ್ಟರು. ಅಂದ್ರೆ ಈ PSI ಅವರು ಸತತವಾಗಿ ಯಾವ ಹಿಂದೂಗಳು ಇರ್ತಾರ ಅವ್ರ ಮೇಲೆ ಹಲ್ಲೆ ಮಾಡೋದು ಬಂದಾಗ್ಯಾವ ಅಂತ ಹೇಳಿ. ಆದ್ರೆ ಪ್ರತಿನಿತ್ಯ ಇವ್ರು ಬಂದ ಮೇಲೆ ಮತ್ತು ಉಸ್ಕಿನ ಪಾಯಿಂಟ್ಗಳೊಳಗೆ ಈ ಅಕ್ರಮ ಚಟುವಟಿಕೆಗಳು ಪ್ರಾರಂಭ ಆಗ್ಯಾವ. ಅದಕ್ಕೆ ಇವರು ಏನು ಆ ಲಂಬಾಣಿ ಸಮಾಜದ ಯುವಕನ ಮೇಲೆ ಹಲ್ಲೆ ಮಾಡ್ಯಾರ ಅದನ್ನು ಖಂಡಿಸಿ ಅವರನ್ನು ಇಲ್ಲಿಂದ ವರ್ಗಾವಣೆ ಮಾಡ್ಬೇಕಂತೇಳಿ ನಮ್ಮದು ವಿನಂತಿ ಇರ್ತಾರೆ ತಮ್ಮ ಮುಖಾಂತರ ನಾವು. ಈ ಕಡೆ ಬರ್ರಿ ಯಜಮಾನ್ರೆ.
ಮೇಲೆ ದೌರ್ಜನ್ಯ ಎಸಗುತ್ತಿರುವ PSI Iranna ರಿತ್ತಿಯವರ ಅಮಾನತು ಆಗಲೇಬೇಕು.
ಏನು ಮೊನ್ನೆ ಶಿರಟ್ಟಿಯಲ್ಲಿ ದೇಹಾಳ ಗ್ರಾಮದಲ್ಲಿ ಕೆಲ ಯುವಕರು ಇಸ್ಪೇಟ್ ಆಡ್ತಿದ್ದಾರ ಅಂತ ಹೇಳಿ ಅವರನ್ನು ಅಲ್ಲಿಂದ ಹೊಡೆದು ಓಡಿಸಿ ಒಬ್ಬ ಅಮಾಯಕ ಸೋಮಪ್ಪ ಲಮಾಣಿ ಅನ್ನೋ ಯುವಕ ಅಲ್ಲಿ ಹಾದಿ ಹೋಕನ ಕರೆದು PSI Iranna ರೀತಿಯವರು ಮತ್ತು ಅವ್ರ ಸಹಚರರು ಸೇರಿಕೊಂಡು ಅವರನ್ನು ಹಿಗ್ಗಾಮುಗ್ಗಾ ಥಳಿಸಿ ಅವರು ಜನನಾಂಗಕ್ಕೆ ಒದ್ದು ಅವ್ರಿಗೆ ಮೂತ್ರ ವಿಸರ್ಜನೆ ಸತಿ ಆಗಲಾರ್ದಂಗೆ ಆ ರೀತಿ ಅವ್ರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಅವನನ್ನು ಹೆದರಿಸಿ ಬೆದರಿಸಿ ಅವನಲ್ಲಿರುವಂಥ ದುಡ್ಡನ್ನು ಕಸ್ಕೊಂಡು ಅವನನ್ನು ಸುಮ್ಮನೆ ಮನೆಗೆ ಕಳಿಸಿ ಅಮಾಯಕರಾಗಿ ವರ್ತಿಸ್ತಿದ್ರು. ಆದ್ರೆ ಪಾಪ ಜನನಾಂಗಕ್ಕೆ ಹೋದ ತಕ್ಷಣ ಯಾರಿಗಾದರೂ ಕೂಡ ಮೂತ್ರ ನಿಂತಂದ್ರೆ ಅವ ಹಾಸ್ಪಿಟ್ಲಿಗೆ ಹೋಗಬೇಕು. ಅವ ಪ್ರೈವೇಟ್ ಹಾಸ್ಪಿಟ್ಲ್ ಅಂದ್ರೆ ಬಾಲಾಜಿ ಆಸ್ಪತ್ರೆಗೆ ಹೋದಾಗ ಅಲ್ಲಿಯೇ ವೈದ್ಯರು ಅದನ್ನು ಗಮನಿಸಿ ಇದು ಹೇಗಾಗಿದೆ ಅಂದಾಗ, ಇಲ್ಲ ನನಗೆ ಹಿಂಗೆ ಪೊಲೀಸರು ಹೊಡೆದಾರೆ ಅಂದಾಗ ಅಲ್ಲಿಯ ಪೊಲೀಸರು ಇದು ಕಂಪ್ಲೇಂಟ್ ಆಗಬೇಕು, ನೀನು ನಮ್ಮ ಕಡೆ ಬೇಡ MLC ಮಾಡೋದನ್ನು ಸರ್ಕಾರ ದವಾಖಾನೆಗೆ ಹೋಗಿ ತೋರಿಸ್ ಅಂದಾಗ ಪಾಪ ಅವನಿಗೆ ಅವಾಗ ಗೊತ್ತಾಗೈತಿ ಇದು ನನಗೆ ಹೊಡೆದಿದ್ದು ತಪ್ಪು ಅಂಥೇಳಿ. ಅಂದ್ರೆ ಯೋಚನೆ ಮಾಡಿರಿ, ಈರಣ್ಣ ರೀತಿಯವರು ಈ ಹಿಂದೆ ಏನು ಗೋಸಾವಿ ಸಮಾಜದ ಯುವಕರ ಮೇಲೆ ಮತ್ತು ಮಹಿಳೆಯರ ಮೇಲೆ ಅಟ್ಟಾಡ್ಸ್ಕೊಂಡು ಹೊಡೆದಿದ್ದು ನಾವಿನ್ನೂ ಮರ್ತಿಲ್ಲ. ಇಲ್ಲಿಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾನೊಂದು ವಿನಂತಿ ಮಾಡ್ಕೊತೀನಿ, ನಮ್ಮ ಪೊಲೀಸ್ ಇಲಾಖೆ ಅತ್ಯಂತ ಜಿಲ್ಲೆಯಲ್ಲಿ ಪ್ರಬಲವಾಗೈತಿ ಮತ್ತು ಪ್ರಾಮಾಣಿಕವಾಗೈತಿ. ಇಂಥ ಭ್ರಷ್ಟ ಅಧಿಕಾರಿಗಳನ್ನು ತಾವು ಇಲ್ಲಿ ಯಾಕೆ ಕರ್ಕೊಂಡ್ರೋ ಗೊತ್ತಿಲ್ಲ. ಇವ್ರ ವಿರುದ್ಧ ನಾವೆಲ್ಲರೂ ಕೂಡ ದೀಪಾವಳಿ ಬಿಟ್ಟು ಇಡೀ ಗೋಸಾವಿ ಸಮಾಜ ಇರ್ಬೋದು, ಇಡೀ ಹಿಂದೂ ಸಮಾಜ ಇರ್ಬೋದು, ದೀಪಾವಳಿ ಆಚರಣೆಯನ್ನು ಮಾಡೋದನ್ನ ಇವ್ರ ವಿರುದ್ಧ ಹೋರಾಟ ಮಾಡಿದ್ವಿ. ಅಂಥ ಒಬ್ಬ ಭ್ರಷ್ಟ ಅಧಿಕಾರಿಗಳನ್ನು ಇಲ್ಲಿ ಕರ್ಕೊಂಡು ಬರೋ ಉದ್ದೇಶ ಏನು? ನಮಗೊಂದು ಸಂಶಯ ಬರ್ತಾ ಇದೆ, ಉಸುಬಕ ಮಾಫಿಯಾ ಎಲ್ಲ ಕಡೆ ನಿಂತೈತಿ. ಈಗ ಇದನ್ನು ಮತ್ತೆ ಪುನರ್ಚೇತನಗೊಳಿಸಬೇಕು ಅಂಥೇಳಿ ಮಾನ್ಯ HK Patil ಏನಾರ ತಮ್ಮ ಸ್ವಜಾತಿ ವ್ಯಕ್ತಿಯನ್ನು ತೊಗೊಂಬಂದು ಹಿಂದೂಗಳ ಮೇಲೆ ತಮ್ಮ ರಾಜಕೀಯ ಲಾಭಕ್ಕೆ ಛೂ ಬಿಡ್ತಾರೆ ಅನ್ನೋದಕ್ಕೆ ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತೈತಿ. ನಾನು ಮಾನ್ಯ ಗೃಹ ಮಂತ್ರಿಯಲ್ಲಿ ವಿನಂತಿ ಮಾಡ್ಕೊತೀನಿ, ತಾವು ಈ ಕೂಡಲೇ ಈ ಭ್ರಷ್ಟ ಅಧಿಕಾರಿ ಈರಣ್ಣ ರಿತ್ತಿಯರನ್ನು ನಮ್ಮ ಜಿಲ್ಲೆಯಿಂದ ಎತ್ತಂಗಡಿ ಮಾಡ್ಬೇಕಂತ ವಿನಂತಿ ಮಾಡ್ತೀನಿ. ಒಂದೊಮ್ಮೇಳೆ ತಾವು ನಮ್ಮ ಈ ಮನವಿಗೆ ಸ್ಪಂದನೆ ಮಾಡದೇ ಇದ್ದರೆ ನಾವು ಇಡೀ ಹಿಂದೂ ಸಮಾಜ ಕರ್ಕೊಂಡು, ಇಡೀ ಹಿಂದೂ ಸಂಘಟನೆಗಳನ್ನು ಕರ್ಕೊಂಡು ಇಡೀ ಜಿಲ್ಲೆಯಾದ್ಯಂತ ಹೋರಾಟ ಮಾಡ್ತೀವಿ. ಅದು ರಸ್ತೆ ರೋಕ್ ಇರ್ಬೋದು, ಉಪವಾಸ ಸತ್ಯಾಗ್ರಹ ಇರ್ಬೋದು, ಅಥವಾ ಗದಗ ಜಿಲ್ಲೆ ಬಂದ್ ಕೊರೋ ಇರ್ಬೋದು ಅನ್ನೋದನ್ನು ನಾನು ಈ ಮೂಲಕ ಎಚ್ಚರಿಸ್ತೀನಿ. ನಾನು ವಿಶೇಷವಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ವಿನಂತಿ ಮಾಡ್ಕೊತೀನಿ, ತಾವು ಪಾಪ ಭಾಳ ಪ್ರಾಮಾಣಿಕರದಿರಿ. ಗಣೇಶ ಚತುರ್ಥಿ ಒಳಗೆ 10 ಗಂಟೆಗೆ ನೀವು DJ ಬಂದ್ ಮಾಡಿಸಿರಿ, ಹಂಗೆ ಈ ಭ್ರಷ್ಟ ಅಧಿಕಾರನ್ನು ಕೂಡ ಹೊರಗೆ ಹಾಕಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಒಂದ ಮೇಲೆ ತಾವು ಮಾಡದೇ ಇದ್ದರೆ ನಾವು ನೇರವಾಗಿ ತಮ್ಮ ವಿರುದ್ಧನೂ ಕೂಡ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಸ್ತಾ ಇದ್ದೀನಿ.
ಏನು ಮೊನ್ನೆ ಶಿರಹಟ್ಟಿಯಲ್ಲಿ ಘಟನೆ ನಡೆದಿದೆ. ದೇವಾಳ ಗ್ರಾಮದ ಸೋಮಪ್ಪ ಲಮಾಣಿ ಎಂಬ ಒಬ್ಬ ಹಿಂದೂ ಕಾರ್ಯಕರ್ತನ ಮೇಲೆ ಶಿರಹಟ್ಟಿಯ PSI ಆದಂಥ ಈರಪ್ಪ ರಿತ್ತಿಯವರು ಅಮಾನುಷವಾಗಿ ಹೊಡೆದು, ಅವರ ಮರ್ಮಾಂಗಕ್ಕೆ ಹೊಡೆದು ಅದೇನು ಅವರಿಗೆ ತೊಂದರೆ ಮಾಡಿದಾರೋ ಅವರು ಸಹ ಬಾಲಾಜಿ ಎಂಬ ಪ್ರೈವೇಟ್ ದವಾಖಾನೆಗೆ ಹೋದಾಗ ಗೊತ್ತಾಗಿದೆ ಅವರ ಕಾಲ್ಮಡಿ ಕಟ್ಟಾಗಿದ್ದವು ಅಂತೇಳಿ. ತದನಂತರ ಯಾರು ಹೊಡೆದಾರ ಏನು ಹೊಡೆದಾರ ಅಂತ ಕೇಳಿದಾಗ PSI ಹಾಗೂ ಸಂಘಟಿಗರು ಹೊಡೆದಾರ ಅಂದಮೇಲೆ ಇದು MLC ಆಗುತ್ತೆ, ಸರ್ಕಾರ ದವಾಖಾನೆಗೆ ಹೋಗ್ರಿ ಅಂತ ಕೇಳಿದಾಗ ಅಲ್ಲಿ ಹೋಗಿದ್ದಾಗ ಅದು MLC ಆಗ್ತದೆ. MLC ಆಗಿ ಮುಂದಿನ ತನಿಖೆ ನಡೀತಿದೆ. ಅಲ್ಲಿ ಸ್ಥಳೀಯ ಶಾಸಕರು ಹಾಗೂ ಎಲ್ಲರೂ ಸೇರಿ ಒಂದು ಪ್ರತಿಭಟನೆ ಮಾಡ್ತಾರೆ. ನಾವು ಇವತ್ತು ಶಿವರಾಮಕೃಷ್ಣ ಟ್ರಸ್ಟ್ ವತಿಯಿಂದ ಇಲ್ಲಿ ಮನವಿಯನ್ನು ಕೊಡ್ತಾ ಇದ್ದೇವೆ.
ಕಾರಣ ಮತ್ತು ಉದ್ದೇಶ ಇಷ್ಟೇ. ಈ ಹಿಂದೆ ಇದೇ ಪಿಎಸ್ಐ ಅವರು ಲಕ್ಷ್ಮೇಶ್ವರದಲ್ಲಿ ಹಿಂದೂಗಳ ಮೇಲೆ ಯಾವ ರೀತಿ ಹಲ್ಲೆ ಮಾಡಿದರು, ಅದನ್ನು ಖಂಡಿಸಿ ತಿಂಗಳಾನುಗಟ್ಟಲೆ ಹೋರಾಟ ಮಾಡಿದ ಪರಿಣಾಮ ಅವರನ್ನು ಬೆಳಗಾವಿಗೆ ವರ್ಗಾವಣೆ ಮಾಡಿದರು. ತದನಂತರ ಅವರೇ ಜಾತಿಯ ಒಬ್ಬರು ಉಸ್ತುವಾರಿ ಸಚಿವರು ಈ ಜಿಲ್ಲೆಯಲ್ಲಿ ಇರುವುದರಿಂದ ಅವರನ್ನು ಮತ್ತೆ ಶಿರಹಟ್ಟಿಗೆ ತಂದು ಇನ್ನು ಮರಳು ಮಾಫಿಯಾ ಇದ್ದಾವೆ ಹಾಗೂ ಹತ್ತು ಹಲವಾರು ದಂಧೆಗಳಿದಾವೆ, ಅದನ್ನು ಮುಂದುವರಿಸಬೇಕು ಅನ್ನೋ ರೀತಿಯಿಂದ ಇದನ್ನು ಮಾಡಿದ್ದಾರೆ ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆ ಕಾರಣಕ್ಕಾಗಿ ನಾನು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗೆ ಕೇಳ್ಕೊಳ್ಳೋದು ಇಷ್ಟೇ, ನೀವು ದಕ್ಷರಿದ್ದೀರಿ, ಪ್ರಾಮಾಣಿಕರಿದ್ದೀರಿ ಅಂತ ಕೇಳ್ಪಟ್ಟಿನಿ. ಯಾಕಂತಂದ್ರೆ ಈ ಹಿಂದಿರ್ತಕ್ಕಂಥ ಒಬ್ಬ ದಲಿತ ಪಿಎಸ್ಐ ಚೆನ್ನಯ್ಯ ದೇವರನ್ನು ಒಂದು ಸಣ್ಣ ಕಾರಣಕ್ಕಾಗಿ ನೀವು ವರ್ಗಾವಣೆ ಮಾಡಿದ್ರಲ್ಲ, ಇವತ್ತು ಇಂಥ ದೊಡ್ಡ ಘಟನೆ ನಡೆದರೂ ಸಹ ಈರಪ್ಪ ರೀತಿಯವ್ರನ್ನ ವರ್ಗಾವಣೆ ಮಾಡಲಿಕ್ಕೆ ನಿಮಗೆ ಭಯ ಯಾಕೆ ಅಂದರೆ ನಿಮಗೆ ಜಿಲ್ಲಾ ಉಸ್ತುವಾರಿ ಸಚಿವರ ಮಾರ್ಗದರ್ಶನ ಇದೆ. ಮಾನ್ಯ ಪೊಲೀಸ್ ಅಧಿಕಾರಿಗಳ ಮೇಲೆ, ನಿಮ್ಮ ಮೇಲೆ ನಮಗೆ ಸಂಪೂರ್ಣ ನಂಬಿಕೆ ವಿಶ್ವಾಸ ಇದೆ. ನೀವು ಈ ಹಿಂದೆ ದಲಿತರ ಮೇಲೆ ಏನು ಕ್ರಮ ಕೈಗೊಂಡ್ರಲ್ಲ ಪಿಎಸ್ಐ ಮೇಲೆ, ಅದೇ ರೀತಿ ಇವರು ವರ್ಗಾವಣೆ ಮಾಡಿ ಮಾಡದೇ ಇದ್ರೆ ನಾವೆಲ್ಲ ಜಿಲ್ಲೆ ತುಂಬ ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ಈ ಮೂಲಕ ನಮ್ಮ ಸಂಘಟನೆಯಿಂದ ನಿಮಗೆ ತಿಳಿಪಡಿಸ್ತೇವೆ.